ನಮಸ್ತೆ ಸ್ನೇಹಿತರೆ, ಇವತ್ತು ನಾನು South Indian veg recipesನಲ್ಲಿ ಮೆಂತ್ಯ ಸೊಪ್ಪಿನ ಬಾತ್ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಸ ಪಲ್ಯ ಸಪ್ರೇಟಾಗಿ ಮಾಡಿಕೊಂಡು ಅನ್ನಕ್ಕೆ ಕಲಿಸ್ಕೊಂಡಿದ್ದೀನಿ. ನೀವು ಇದನ್ನು ಎಲ್ಲದನ್ನು ಒಟ್ಟಿಗೆ ಕುಕ್ಕರಲ್ಲಿ ಹಾಕ್ಬಿಟ್ಟು ಒಂದು ಮೂರು ವಿಸಲ್ ಹೊಡೆಸಿದ್ರೆ ಇದು ರೆಡಿ ಆಗುತ್ತೆ. ಮೊದಲಾಗ ಎಣ್ಣೆ, ಸಾಸಿವೆ, ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಸಣ್ಣಗೆ ಹೆಚ್ಚಿರುವಂಥ ಮೆಂತ್ಯ ಸೊಪ್ಪು, ಯಾಕೆಂದರೆ ಸೊಪ್ಪನ್ನು ಒಂದು ಎರಡು ಮೂರು ಸಲ ತೊಳಿಬೇಕು, ಯಾಕೆಂದರೆ ಅದರಲ್ಲಿ ಮಣ್ಣು ಮರಳಿರುತ್ತೆ. ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಳ್ಬೇಕು. ಅದು ಬೇಯ್ತಾ ಇರೋವಾಗಲೇ ಅದನ್ನು ಮುಚ್ಚಿಟ್ಬಿಟ್ರೆ ಬೇಯ್ತಾ ಇರುತ್ತೆ. ಅದಕ್ಕೆ ಒಂದು ಮಸಾಲೆ ಪದಾರ್ಥಗಳೇನು ಅಂದರೆ ಕಡಲೆಬೇಳೆ, ಉದ್ದಿನಬೇಳೆ, ಧನಿಯಾ, ಚಕ್ಕೆ, ಮೊಗ್ಗು ಮತ್ತು ಮೆಣಸಿನ್ಕಾಯಿ, ಅರ್ಧ ಖಾರ ಅರ್ಧ ಬ್ಯಾಡಗಿ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರಿದು ಪುಡಿ ಮಾಡ್ಕೊಳ್ಬೇಕು. ಆ ಪುಡಿ ತೆಂಗಿನಕಾಯಿ ಮತ್ತು ಸ್ವಲ್ಪ ಉಪ್ಪನ್ನು ಇಟ್ಟಿದ್ದೀನಿ. ಇದು ಬೆಂದ ಮೇಲೆ ಇದೀಗಾಗಲೇ ಒಂದು ಐದು ನಿಮಿಷ ಬಿಟ್ಟರೆ ಸಾಕು, ಈ ಮೆಂತ್ಯ ಸೊಪ್ಪು ಬೆಂದಿರುತ್ತೆ. ಬೆಂದಿರೋದಕ್ಕೆ ಮಸಾಲೆ, ಉಪ್ಪು ಮತ್ತು ತೆಂಗಿನಕಾಯಿನ ಹಾಕಿ ಚೆನ್ನಾಗೆ ಹುರ್ಕೊಳ್ಬೇಕು ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ. ಆವಾಗ ಅದು ಪಲ್ಯ ರೆಡಿ ಆಗುತ್ತೆ. ಆ ಪಲ್ಯಕ್ಕೆ ನಾವು ಅನ್ನನ ಹಾಕ್ಕೊಂಡು ಕಲಿಸ್ಕೊಳ್ಬೋದು. ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಅನ್ನನ ಹಾಕ್ಕೋಬೋದು. ಖಾರ ಜಾಸ್ತಿ ಬೇಕು ಅಂದರೆ ಪಲ್ಯ ಜಾಸ್ತಿ ಹಾಕ್ಕೋಬೇಕು. ಇದನ್ನು ನೀವು ಬೇಕಾದ್ರೆ ಒಟ್ಟಿಗೆ ಕುಕ್ಕರಲ್ಲಿ ಎಲ್ಲ ಐಟಮ್ಸು ಇಟ್ಟು ಮಾಡ್ಬೋದು. ಪಲ್ಯ ಸಪ್ರೇಟಾಗಿ ಮಾಡ್ಕೊಂಡು ಕೂಡ ಅನ್ನಕ್ಕೆ ಕಲಿಸ್ಕೊಳ್ಬೋದು.